ನಮಸ್ತೆ ಸ್ನೇಹಿತರೆ, ನಾನು ದರ್ಶನ್ ಗೌಡ ಬೆಕ್ನಳ್ಳಿ. ಈ ಬಾರಿ ದಸರಾದಲ್ಲಿ ಕಂಜನ್ ಮತ್ತು ಧನಂಜಯ ಆನೆ ಕ್ಯಾಂಪಲ್ಲಿ ಒಂದಿಷ್ಟು ಗಲಾಟೆ ಮಾಡಿಕೊಂಡು ಸುದ್ದಿಯಾಗಿದ್ದರು. ಈ ಫೆಬ್ರವರಿ ತಿಂಗಳಲ್ಲಿ ನಾನು ದುಬಾರೆ ಕ್ಯಾಂಪ್ಗೆ ಹೋದಾಗ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಬಂದು ಧನಂಜಯ ಮತ್ತು ಕಂಜನ್ ಆನೆಗಳು ಫ್ರೆಂಡ್ಲಿ ಫೈಟ್ ಆಡುವಾಗ ನನ್ನ ಈ ಕ್ಯಾಮ್ರಾದಲ್ಲಿ ಈ ವಿಡಿಯೋ ಸೆರೆಯಾಗಿದೆ. ಧನಂಜಯ ಮತ್ತು ಕಂಜನ್ ನಮ್ಮ ಸಕಲೇಶಪುರದ ಯಸಳೂರು ಭಾಗದಲ್ಲಿ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಸೆರೆ ಹಿಡಿದ ಆನೆಗಳಾಗಿದ್ದಾವೆ. ಈ ಆನೆಗಳು ನಮ್ಮ ಭಾಗದಲ್ಲಿ ಯಾವುದೇ ಪ್ರಾಣಹಾನಿ ಮಾಡಿಲ್ಲ. ಆದರೆ ಮಲೆನಾಡಿನ ಭಾಗದಲ್ಲಿ ಆನೆ ಸಂತತಿಗಳು ಹೆಚ್ಚಾಗಿ ಕೆಲವು ಆನೆಗಳನ್ನು ಮನುಷ್ಯರನ್ನು ಕೊಲ್ಲುವುದು ಮತ್ತು ರೈತರ ಬೆಳೆಗಳನ್ನು ನಾಶ ಮಾಡುವಂಥ ಕೆಲಸ ಮಾಡುತ್ತಿದ್ದ. ಆದ್ದರಿಂದ ಮಾಜಿ ಪ್ರಧಾನಿ ದೇವೇಗೌಡ ಅವರು ಮಲೆನಾಡಿನ ಭಾಗದಲ್ಲಿ ಸುಮಾರು ಇಪ್ಪತ್ತ್ನಾಲ್ಕು ಆನೆಗಳ ಸೆರೆ ಹಿಡಿಯಲು ಅನುಮತಿ ತರುತ್ತಾರೆ. ಆಗ ಈ ಆನೆಗಳನ್ನು ಸಕಲೇಶಪುರ ತಾಲೂಕು ಯಸಳೂರು ಭಾಗದಲ್ಲಿ ಸೆರೆ ಹಿಡಿಯಲಾಗಿದೆ. ದುಬಾರೆ ಕ್ಯಾಂಪಲ್ಲಿ ಪಳಗಿಸಿ ಮೈಸೂರು ದಸರಾಕ್ಕೆ ಇವಾಗ ಕರೆದುಕೊಂಡು ಬರಲಾಗುತ್ತಿದೆ. ಧನಂಜಯ ಮತ್ತು ಕಂಜನ್ ಎರಡು ಜನ ದುಬಾರೆ ಕ್ಯಾಂಪಲ್ಲೇ ಒಟ್ಟಿಗೆ ಇದ್ದಾರೆ. ಧನಂಜಯ ಆನೆ ಎರಡು ವರ್ಷ ಪಟ್ಟದ ಆನೆಯಾಗಿ ಕಾರ್ಯನಿರ್ವಹಿಸಿದ್ದಾನೆ. ಈ ವರ್ಷ ಪಟ್ಟದ ಆನೆಯಾಗಿ ಕಂಜನ್ ಆನೆ ಸೆಲೆಕ್ಟ್ ಆಗಿದ್ದಾನೆ. ತಾಯಿ ಚಾಮುಂಡೇಶ್ವರಿ ಇನ್ನಷ್ಟು ಇವರಿಗೆ ನಮ್ಮ ನಾಡಿನ ಸೇವೆ ಮಾಡುವ ಶಕ್ತಿ ನೀಡಲಿ. ನಮ್ಮ ಮಲೆನಾಡಿನ ಹೆಮ್ಮೆ ನಮ್ಮ ಧನಂಜಯ ಮತ್ತು ಕಂಜನ್. ಧನ್ಯವಾದಗಳು ಸ್ನೇಹಿತರೆ.